ವಿಜಯ್ ಮಲ್ಯ ತಂದೆಯಿಂದ ಸಿಕ್ಕಿದ್ದಂತಹ ಯುನೈಟೆಡ್ ಬ್ರೂವರೀಸ್ ಅನ್ನೋ ಬಿಸ್ನೆಸ್ ಅನ್ನ ದೊಡ್ಡ ಮಟ್ಟಕ್ಕೆ ಬೆಳೆಸಿದಂತವ್ರು. Kingfisher beer, Kingfisher airlines, I P L ನ ಆರ್ ಸಿ ಬಿ ತಂಡ, ಫಾರ್ಮುಲಾ ಒನ್ ರೇಸಿಂಗ್, ಹೀಗೆ ಅವರು ಕಾಲಿಡದ ಕ್ಷೇತ್ರಗಳೇ ಇರಲಿಲ್ಲ. ಅವರ ಐಷಾರಾಮಿ ಲೈಫ್ ಸ್ಟೈಲು, ದೊಡ್ಡ ದೊಡ್ಡ ಪಾರ್ಟಿಗಳು ಮತ್ತೆ ಸುಂದರ ಹುಡುಗಿಯರ ಜೊತೆ ಕಿಂಗ್ ಫಿಶರ್ನ ಕ್ಯಾಲೆಂಡರ್ಗಳು, ಇದೆಲ್ಲ ಸೇರಿ ಅವರನ್ನ ಕಿಂಗ್ ಆಫ್ ಗುಡ್ ಟೈಮ್ಸ್ ಅಂತ ಕರೀತಾ ಇದ್ರು. ಒಂದು ಕಾಲದಲ್ಲಿ ಅವರು ಭಾರತದ ಬಹು ದೊಡ್ಡ ಸೆಲೆಬ್ರಿಟಿ ಉದ್ಯಮಿಯಾಗಿದ್ರು. ಎಲ್ಲವೂ ಚೆನ್ನಾಗೇ ನಡೀತಾ ಇರ್ಬೇಕಾದ್ರೆ ವಿಜಯ್ ಮಲ್ಯ ಅವರ ಮಹತ್ತಾಕಾಂಕ್ಷೆಯ ಕಿಂಗ್ ಫಿಶರ್ ಏರ್ಲೈನ್ಸ್ ಲಾಸ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಕಿಂಗ್ ಫಿಶರ್ ಏರ್ಲೈನ್ಸ್ ಅನ್ನೋದು ಒಂದು ದೊಡ್ಡ ಲಕ್ಸುರಿ ಏರ್ಲೈನ್ಸ್ ಆಗಿತ್ತು. ದುಬಾರಿ ಸೇವೆಗಳು, ದುಬಾರಿ ವಿಮಾನಗಳು ಇದೆಲ್ಲ ನಿರ್ವಹಿಸಬೇಕು ಅಂತಂದ್ರೆ ತುಂಬಾ ಹಣದ ಖರ್ಚು ಬರ್ತಾ ಇತ್ತು. ಇನ್ನೊಂದು ಕಡೆ ಅವರು ಸಣ್ಣ ಏರ್ಲೈನ್ಸ್ ಏರ್ ಡೆಕ್ಕನ್ ಅನ್ನು ಕೂಡ ಖರೀದಿ ಮಾಡಿದ್ರು. ಇದರಿಂದ ಲಾಭ ಆಗೋದ್ರ ಬದಲಾಗಿ ನಷ್ಟ ಆಗ್ಲಿಕ್ಕೆ ಪ್ರಾರಂಭ ಆಯ್ತು. ಈ ಒಂದು ನಷ್ಟ ಜಾಸ್ತಿ ಆದ ಹಾಗೇನೆ ವರ್ಕರ್ಸ್ಗೆ ಕರೆಕ್ಟ್ ಟೈಮ್ಗೆ ಸಂಬಳ ಕೊಡೋಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ವರ್ಕರ್ಸ್ ಎಲ್ಲ ಸೇರಿ ಸ್ಟ್ರೈಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ವಿಮಾನಗಳು ಹಾರಾಡೋದು ಕೂಡ ನಿಂತೋಯ್ತು. ಈ ಎಲ್ಲ ನಷ್ಟಗಳನ್ನ ಇದೆಲ್ಲದನ್ನ ಸರಿಪಡಿಸ್ಕೊಳ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ವಿಜಯ್ ಮಲ್ಯ ಅವರು ತುಂಬಾ ಅಂದ್ರೆ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳನ್ನ ಇವರು ಸಾಲ ಪಡೆದುಕೊಂಡ್ರು. ಆದ್ರೆ ಈ ಒಂದು ಸಾಲವನ್ನ ಆ ಒಂದು ಬ್ಯಾಂಕ್ಗಳಿಗೆ ವಾಪಸ್ ಕಟ್ಟಲು ಸಾಧ್ಯ ಆಗ್ಲಿಲ್ಲ. ಇದಾದ್ಮೇಲೆ ಎರಡ್ ಸಾವಿರದ ಹದಿನಾರು ಮಾರ್ಚ್ ಎರಡರಂದು ವಿಜಯ್ ಮಲ್ಯ ಭಾರತ ಬಿಟ್ಟು ಲಂಡನ್ಗೆ ಹೊರಟೋದ್ರು. ಅವರು ಭಾರತ ಬಿಟ್ಟು ಲಂಡನ್ಗೆ ಹೋದ್ಮೇಲೆ ಅವ್ರ ಬಗ್ಗೆ ಯಾವುದೇ ರೀತಿಯ ಸುದ್ದಿಗಳಾಗಿರ್ಲಿಲ್ಲ, ಯಾವ್ದ್ರಲ್ಲೂ ಕೂಡ ಅವ್ರ ಬಗ್ಗೆ ಏನು ಕೂಡ ಗೊತ್ತಾಗಿರ್ಲಿಲ್ಲ. ಆದ್ರೆ ಈ ಒಂದು ಆರ್ ಸಿ ಬಿ ಗೆದ್ದ ಮೇಲೆ ಅವರು ಆ ಒಂದು ತಂಡಕ್ಕೆ ವಿಶಸ್ ತಿಳಿಸಿದ ಮೇಲೆ ಒಂದು ಪಾಡ್ಕಾಸ್ಟ್ ನಲ್ಲಿ ಕಾಣಿಸ್ಕೊಂಡ್ರು. ಸುಮಾರು ನಾಲ್ಕು ಗಂಟೆಗಳ ಕಾಲ ಇವರು ಸಂದರ್ಶನವನ್ನ ಕೊಟ್ಟಿದ್ದಾರೆ. ಸೊ ಈ ಒಂದು ಸಂದರ್ಶನದಲ್ಲಿ ಅವರಿಗೆ ಕೇಳಿದಂತ ಕ್ವಶನ್ಗಳು ಏನ್ ಪ್ರಶ್ನೆಗಳಿದ್ವಲ್ಲ, ಆ ಎಲ್ಲಾ ಪ್ರಶ್ನೆಗಳು ಜನಸಾಮಾನ್ಯರ ಪ್ರಶ್ನೆಗಳಾಗಿದ್ವು. ಜನಗಳು ಅವರನ್ನ ಯಾವ ರೀತಿ ನೋಡ್ತಾ ಇದ್ದಾರೆ, ಯಾವ ಯಾವ ಕ್ವಶನ್ಗಳಿದಾವೆ ಜನಗಳಿಗೆ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಅವರು ಸುಮಾರು ಕ್ವಶನ್ ಗಳನ್ನ ಕೇಳಿದ್ದಾರೆ. ಸೊ ಅವರು ಕೇಳಿದಂತ ಕ್ವಶನ್ಸ್ ಏನು, ಆನ್ಸರ್ ಏನ್ ಕೊಟ್ರು ವಿಜಯ್ ಮಲ್ಯ ಅವರು, ಅದರಲ್ಲಿ ಸತ್ಯ ಎಷ್ಟು ಸುಳ್ಳು ಎಷ್ಟು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನೋಡೋಣ. ಮೊದಲು ಅವರು ಕೇಳಿದಂತ ಕ್ವಶನ್ ಏನು ಅಂತಂದ್ರೆ, ನಿಮ್ಮನ್ನ ಭಾರತ ದೇಶದಲ್ಲಿ ಒಬ್ಬ ಕಳ್ಳ ಅಂತ ಕರೀತಾ ಇದ್ದಾರೆ. ಸೊ ನೀವು ಕಳ್ತನ ಮಾಡಿದೀರಾ, ತುಂಬಾ ಬ್ಯಾಂಕ್ಗಳಲ್ಲಿ ನೀವು ಕಳ್ತನ ಮಾಡಿದೆ, ಮೋಸಗಾರ ಅಂತ ಎಲ್ಲ ನಿಮ್ಮನ್ನ ಕರೀತಾ ಇದ್ದಾರೆ, ಇದಕ್ಕೆ ನಿಮ್ಮ ಉತ್ತರವೇನು ಅಂತ ಕೇಳಿದ್ದಾರೆ. ಇದಕ್ಕೆ ವಿಜಯ್ ಮಲ್ಯ ಅವರು ಕೊಟ್ಟಂತ ಆನ್ಸರ್ ಏನು ಅಂದ್ರೆ, ನಾನು ಕಳ್ಳ ಅಲ್ಲ, ಕಳ್ತನ ನಾನು ಮಾಡಿಲ್ಲ, ಬೇಕಾದ್ರೆ ನನ್ನ ಪಲಾಯನವಾದಿ ಅನ್ನಿ, ಅಂದ್ರೆ ನಾನು ಓಡಿ ಹೋಗಿರ್ತಾರಲ್ವಾ, ಸೊ ಓಡಿ ಹೋಗ್ಬಿಟ್ಟಿದ್ದೀನಿ, ಎಲ್ಲ ಬಿಟ್ಟು ಓಡಿ ಹೋಗ್ಬಿಟ್ಟಿದ್ದೀನಿ ಅಂತ ಅನ್ನಿ ಬೇಕಾದ್ರೆ, ಆದ್ರೆ ನಾನು ಕಳ್ತನ ಎಲ್ಲೂ ಕೂಡ ಮಾಡಿಲ್ಲ ಅನ್ನೋ ಒಂದು ಮಾತನ್ನ ಅವರು ತಿಳಿಸಿದ್ದಾರೆ. ಆದ್ರೆ ವಾಸ್ತವವಾಗಿ ನೋಡ್ತಾ ಇರೋದಾದ್ರೆ, ವಾಸ್ತವದಲ್ಲಿ ನಡೀತಾ ಇರೋ ವಿವಾದಗಳಲ್ಲಿ ನೋಡ್ತಾ ಇರೋದಾದ್ರೆ, ವಿಜಯ್ ಮಲ್ಯ ಅವರೇ ಹೇಳಿಕೊಂಡಿರೋ ಹಾಗೆ, ಒಪ್ಕೊಂಡಿರೋ ಹಾಗೆ ಅವರು ಭಾರತದಿಂದ ಪಲಾಯನ ಮಾಡಿದ್ದಾರೆ. ಆದ್ರೆ ಭಾರತದ ಸರ್ಕಾರ ಅವರನ್ನ ಕೇವಲ ಪಲಾಯನವಾದಿ ಅಂತ ನೋಡ್ತಾ ಇಲ್ಲ, ಬದಲಿಗೆ ಅವರನ್ನ ಫ್ರಾಡ್, ಕ್ರಿಮಿನಲ್ ಕೇಸ್ಗಳಲ್ಲಿ ಮತ್ತು ಮನಿ ಲಾಂಡ್ರಿಂಗ್ ಇನ್ನು ಮುಂತಾದ ಗಂಭೀರ ಕ್ರಿಮಿನಲ್ ಕೇಸ್ಗಳಲ್ಲಿ ಇದ್ದಾರೆ ಅಂತ ಹೇಳ್ತಾ ಇದೆ. ಕಿಂಗ್ ಫಿಶರ್ ಏರ್ಲೈನ್ಸ್ಗೆ ಬಂದ ಸಾಲದ ಹಣವನ್ನ ಬೇರೆ ಬೇರೆ ಉದ್ದೇಶಗಳಿಗೆ, ತಮ್ಮ ವೈಯಕ್ತಿಕ ಖರ್ಚುಗಳಿಗೆ ಬಳಸ್ಕೊಂಡಿದ್ದಾರೆ ಅಂತ ತನಿಖೆ ಸಂಸ್ಥೆಗಳಾದ ಸಿಬಿಐ ಮತ್ತು ಇಡಿ ಹೇಳ್ತಾ ಇದ್ದಾವೆ. ಆದ್ರೆ ಇದೇನಾದ್ರೂ ಸಾಬೀತಾದ್ರೆ ಕಳ್ತನಕ್ಕಿಂತ ದೊಡ್ಡ ಅಪರಾಧ ಆಗ್ಬೋದು ಅಂತ ಹೇಳ್ತಾ ಇದೆ. ಆದ್ರೆ ಈ ಒಂದು ವಿಚಾರ, ಈ ಒಂದು ವಾದವನ್ನ ಅವರು ಒಪ್ಕೊಳ್ತಾ ಇಲ್ಲ. ಪ್ರಶ್ನೆ ಎರಡು, ನಿಮ್ಮ ಸಾಲ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಇದೆ ಅಲ್ವಾ, ಇದನ್ನ ನೀವು ಆಗ್ಲೇ ಬ್ಯಾಂಕ್ಗಳಿಗೆ ತೀರ್ಸಿದ್ರಾ ಅಂತ ಕ್ವಶನ್ ಕೇಳಿದ್ದಾರೆ. ಇದಕ್ಕೆ ವಿಜಯ್ ಮಲ್ಯ ಅವರು ಆನ್ಸರ್ ಏನ್ ಮಾಡಿದ್ದಾರೆ ಅಂದ್ರೆ, ನನ್ನ ಪ್ರಕಾರ ನನ್ನ ಸಾಲ ಒಂಬತ್ತು ಸಾವಿರ ಕೋಟಿ ಅಲ್ಲ, ಕೇವಲ ಆರು ಸಾವಿರದ ಇನ್ನೂರ ಮೂರು ಕೋಟಿ ರೂಪಾಯಿ ಮಾತ್ರ ಬಡ್ಡಿಯನ್ನು ಸೇರಿಸ್ಕೊಂಡು ಅಂತ ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಬ್ಯಾಂಕ್ಗಳು ನನ್ನ ಆಸ್ತಿಗಳನ್ನ ಮಾರಿ ಈಗಾಗ್ಲೇ ಸುಮಾರು ಹದ್ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನ ವಸೂಲಿ ಮಾಡ್ಕೊಂಡಿದ್ದಾರೆ. ಅಂದ್ರೆ ನಾನು ಕೊಡಬೇಕಾದ ಸಾಲಕ್ಕಿಂತ ಹೆಚ್ಚು ಹಣವನ್ನ ಬ್ಯಾಂಕ್ಗಳು ಈಗ ಆಲ್ರೆಡಿ ನನ್ನಿಂದ ವಸೂಲಿ ಮಾಡ್ಬಿಟ್ಟಿದ್ದಾರೆ. ಇದನ್ನ ವಾಸ್ತವ ಮತ್ತು ವಿವಾದದಲ್ಲಿ ನೋಡೋದಾದ್ರೆ ಹೌದು, ಹದ್ನಾಲ್ಕು ಸಾವಿರ ಕೋಟಿ ರೂಪಾಯಿ ವಸೂಲಿಯಾಗಿದೆ, ಇದು ಸತ್ಯ. ಕೇಂದ್ರ ಹಣಕಾಸು ಸಚಿವರೇ ಇದನ್ನ ಆಲ್ರೆಡಿ ಒಪ್ಕೊಂಡಿದ್ದಾರೆ, ಇದ್ರ ಬಗ್ಗೆ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಆದರೆ ಇದು ವಿಜಯ್ ಮಲ್ಯ ಅವರೇ ಸ್ವತಃ ಅವರೇ ವಾಪಸ್ ಕೊಟ್ಟಿರುವಂತಹ ಹಣ ಅಲ್ಲ. ಅವರು ದೇಶ ಬಿಟ್ಟು ಹೋದ ಮೇಲೆ ಭಾರತೀಯ ತನಿಖಾ ಸಂಸ್ಥೆಗಳು ಅವರ ಆಸ್ತಿಗಳಾದ ಕಂಪನಿಗಳು, ಶೇರ್ಗಳು, ಐಷಾರಾಮಿ ಬಂಗ್ಲೆಗಳು ಇತ್ಯಾದಿ ಎಲ್ಲವನ್ನು ಕೂಡ ಕಾನೂನು ಪ್ರಕ್ರಿಯೆಗಳ ಮೂಲಕ ಜಪ್ತಿ ಮಾಡಿಕೊಂಡು ನಂತರ ಹರಾಜಿನಲ್ಲಿ ಹಾಕಿ ಮಾರಾಟ ಮಾಡಿ ವಸೂಲಿ ಮಾಡಿದಂತ ಹಣ ಆಗಿದೆ ಇದು. ಈಗ ಎಲ್ಲರಿಗೂ ಕಾಡುವಂತ ಕ್ವಶನ್ ಏನು ಅಂದ್ರೆ, ಈಗ ಅವರು ತಗೊಂಡಿದ್ದಂತ ಹಣ ಏನ್ ಸಾಲ ತಗೊಂಡಿದ್ರು ಅದೆಲ್ಲ ಅವರ ಆಸ್ತಿಯನ್ನ ಮಾರ್ಬಿಟ್ಟು ತಗೊಂಡಿದ್ದೀರಲ್ವಾ, ಇನ್ನೇನು ಅವ್ರ ಮೇಲೆ ಏನಕ್ಕೆ ಕೇಸ್ಗಳಿದಾವೆ ಅಂತ ಕ್ವಶನ್ ಬರ್ಬೋದು. ಆದ್ರೆ ಅವರು ಸಾಲ ಪಡೆದಂತ ಹಣ ಏನು ವಸೂಲಿ ಆದ್ರೂ ಕೂಡ ವಿಜಯ್ ಮಲ್ಯ ವಿರುದ್ಧ ಇರುವಂತ ಕ್ರಿಮಿನಲ್ ಕೇಸ್ಗಳು, ಈ ಒಂದು ಮನಿ ಲಾಂಡ್ರಿಂಗ್ ಇನ್ನೂ ನಿಂತಿಲ್ಲ. ಯಾಕೆಂದ್ರೆ ಸಾಲ ತೆಗೆದುಕೊಂಡಾಗ ಮೋಸ ಮಾಡಲಾಗಿದೆ, ಈ ಹಣವನ್ನ ದುರುಪಯೋಗ ಮಾಡಿಕೊಳ್ಳಲಾಗಿದೆ ಎಂಬ ಆರೋಪಗಳಿದಾವೆ. ಹಾಗಾಗಿ ಸಾಲ ತೀರಿ ಹೋದ್ರೂ ಕೂಡ ಆರ್ಥಿಕ ಆರೋಪದ ಸಂಬಂಧಿತ ತನಿಖೆಗಳು ಮತ್ತು ಕಾನೂನು ಪ್ರಕ್ರಿಯೆಗಳು ಮುಂದುವರಿತಾನೆ ಇದಾವೆ. ಇದು ಆರೋಪದ ಸ್ವರೂಪಕ್ಕೆ ಸಂಬಂಧಿಸಿದ್ದು. ಸೊ ಇದೆಲ್ಲವೂ ಕೂಡ ಬರೀ ಸಾಲದ ವಸೂಲಿಗೆ ಮಾತ್ರ ಸಂಬಂಧಿಸಿರೋದಿಲ್ಲ. ನೆಕ್ಸ್ಟ್ ಅವ್ರು ಕೇಳಿದಂತ ಕ್ವಶನ್ ಯಾವುದು ಅಂತಂದ್ರೆ, ನೀವು ಭಾರತಕ್ಕೆ ಮತ್ತೆ ವಾಪಸ್ ಬರ್ತೀರಾ ಅಂತ ಕೇಳಿದರೆ, ಇದಕ್ಕೆ ವಿಜಯ್ ಮಲ್ಯ ಅವರ ಉತ್ತರ ಏನು ಅಂದ್ರೆ, ನನಗೆ ನ್ಯಾಯಯುತವಾದ ವಿಚಾರಣೆ ಸಿಕ್ಕರೆ, ಅಂದ್ರೆ ಕೋರ್ಟ್ ನಲ್ಲಿ ಸರಿಯಾದ ಅವಕಾಶ ಸಿಕ್ಕರೆ ಮತ್ತು ಭಾರತದಲ್ಲಿ ಗೌರವದಿಂದ ಬದುಕಕ್ಕೆ ಅವಕಾಶ ಸಿಕ್ಕರೆ ನಾನು ವಾಪಸ್ ಬರೋದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿದರೆ. ಆದ್ರೆ ವಾಸ್ತವದಲ್ಲಿ ನೋಡಿದ್ರೆ ಅವರ ಹೇಳಿಕೆ ಮತ್ತೊಂದು ಚರ್ಚೆಗೆ ಕಾರಣವಾಗುತ್ತೆ. ಯಾಕೆಂದ್ರೆ ಸಾವಿರಾರು ಕೋಟಿ ರೂಪಾಯಿನ ಸಾಲ ಮಾಡ್ಕೊಂಡು ಬೇರೆ ದೇಶಕ್ಕೆ ಹೋಗಿದ್ದು ಈಗ ಅವರಿಗೆ ಗೌರವದ ಬಗ್ಗೆ ಷರತ್ತು ಹಾಕ್ತಾ ಇದ್ದಾರೆ ಅಂತ ಹಲವಾರು ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಭಾರತ ಸರ್ಕಾರ ಅವರನ್ನ ಹಸ್ತಾಂತರ ಮಾಡಿಸೋಕೆ ಬ್ರಿಟನ್ ನಲ್ಲಿ ದೊಡ್ಡ ಕಾನೂನು ಹೋರಾಟವನ್ನೇ ನಡೆಸ್ತಾ ಇದೆ. ಸೊ ಇದೆಲ್ಲವೂ ಕೂಡ ನೋಡ್ತಾ ಇದ್ರೆ ಇದ್ರಲ್ಲಿ ವಿಜಯ್ ಮಲ್ಯ ಅವರು ಹೇಳಿರುವಂತ ಎಲ್ಲ ಆನ್ಸರ್ಗಳೇನಿತ್ತು ಅದರಲ್ಲಿ ಎಲ್ಲವೂ ಸತ್ಯ ಮತ್ತು ಎಲ್ಲವೂ ಸುಳ್ಳು ಅಂತ ಹೇಳಕ್ಕಾಗಲ್ಲ. ಕೆಲವೊಂದು ಕರೆಕ್ಟ್ ಆಗಿದಾವೆ, ಕರೆಕ್ಟ್ ಸತ್ಯವನ್ನೇ ಹೇಳಿದ್ದಾರೆ. ಕೆಲವೊಂದು ಅವರು ಹೇಳಿರುವಂತ ಮಾತಿಗೂ ನಡೀತಾ ಇರುವಂತ ವಾಸ್ತವಕ್ಕೂ ಸಂಬಂಧನೇ ಇಲ್ಲ.
ಸೊ ಇದೆಲ್ಲದರ ಮೇಲೆ ನಿಮ್ಮ ಒಪಿನಿಯನ್ ಏನು ಅಂತ ನೀವು ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸೊ ಇದೇ ರೀತಿಯ ಇನ್ನೊಂದು ಒಳ್ಳೆ ಇನ್ಫಾರ್ಮೇಶನ್ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.